ಬಂಗಾರಿ, ಯಾರು ಬೇಡ, ಕಿಟ್ಟಿ ಕೊಟ್ಟು ಮದುವೆ ಮಾಡ್ತೀನಿ.
ಕಿಟ್ಟಿನ ಅವನ್ ಬದಲು ಯಾವ್ದಾದ್ರು ಮುದ್ಕುರು ಗಂಟಾಕ್ರೆ ಎಷ್ಟು ನೆಮ್ಮದಿಯಾಗಿರ್ತೀನಪ್ಪ ನಾನು.
ಯಾಕವ ಮಾತು ಸಣ್ಣವನೇ ಅಂತ ಅವನು
ಆ ಹಂಗಲ್ಲಪ್ಪ, ಈ ದಿನಕ್ಕೊಂದೊಂದು ಬಿಸ್ನೆಸ್ ಮಾಡ್ತಾನೆ, ತಗೊಂಡೋಗಿ ನಾಳೆ ದಿನ ನನ್ನ ಮಾರಾಕ್ಬಿಟ್ರೆ ಏನ್ ಮಾಡ್ಲಿ ನಾನು?
ಹಂಗೆಲ್ಲ ಮಾಡಲ್ಲ, ಅವನು ಹಂಗೆಲ್ಲ ಮಾಡಲ್ಲ.
ಹ್ಮ್ ಮದ್ವೆ ಆಗೋಳು ನಾನು, ನೀನಾ?
ನೀನೇ ಯೋಚನೆ ಮಾಡು, ಸಂಸಾರ ಮಾಡು, ನೀನ್ ತಾನೆ, ನಿನ್ ಕೇಳಿ ತಾನೇ ಮಾಡ್ತಾ ಇರೋದು.
ಹಾ ಬೇಡ ಅಂತ ಹೇಳ್ತಾ ಇದೀನಿ ತಾನೆ.
ಬೇಡ ಅಂದ್ರೆ ಅದಕ್ಕೆ ಮತ್ತೆ
ಹಾ ಬೇರೆ ಯಾರನ್ನಾದ್ರೂ ಮಾಡ್ಕೋತೀನಿ ಬಿಡು.
ಬೇರೆ ಏನಾದ್ರು
ಅಂದ್ರೆ ಎಲ್ಲ ಎದ್ದೋಗ್ಬಿಟ್ಟವ್ರೆ, ಬೆಳಗ್ಗೆ ಹುಡುಕ್ತೀನಿ. ಹಾ
ಮೈಸೂರು ಹೋಗಿ ನಿಂಗೇನು ಮಾಡ್ಕೊಳ್ತೀಯ?
ಆಯ್ತು, ನಾನು ಹೆಂಗೋ ನೋಡ್ಕೋತೀನಿ.
ಇಲ್ಲ, ನಮ್ಮೂರಲ್ಲಿ ಒಬ್ಬನೇ ಮಗ, ಆಸ್ತಿ ಜೋರಾಗದೆ ಆಯ್ತೀಯಾ?
ಹಾ ಹಾ ಆಹಾ ಯಾರಪ್ಪಯ್ಯ?
ಯಾರಿಲ್ಲ, ಕೆಬ್ಬೇರ ಮಾದೇವ ಒಳ್ಳೆ ಒಂದೇ ಒಂದು ಆಸ್ತಿ ಜೋರಾಗದೆ ಕೊಟ್ಬಿಡ ಅಂತ ಅದೇ ನೋಡು. ನೋಡಪ್ಪ, ಏನಿದ್ರು ಈಗಲೇ ಒಪ್ಪಂದ ಮಾಡ್ಕೊಬಿಡು, ಬೆಳಿಗ್ಗೆ ಬಂದು ಸಿಗುವುದಿಲ್ಲ. ಯಾಕೆ ಮೈಸೂರಿಗೆ ಇದೆಲ್ಲ ಸರಿ ಇಲ್ಲ ಹುಡುಗರು ಅಂತ ಮೈಸೂರು ಕಳ್ಸೋರು ನಿಮ್ಮೇಲೆ ಮಾಡುತ್ತೆ.
ಆಯ್ತು ಹೋಗು, ನಾನು ವಿಚಾರಿಸ್ಕೋತೀನಿ, ನೀನು ಹೋಗಾಯ್ತು.
ಏನ್ ವಿಚಾರ ನೀನು ಮಾಡಿ.
ಏ ಬೇಕಾದ್ರೆ ನಿನ್ಗೆ ಇನ್ನೊಂದು ಹುಡುಕತೀಯ ಮುದ್ಕಿಯ, ನನಗ್ ಮಾಡಲ್ಲ ಅಂತ ಗೊತ್ತಾಯ್ತು ನನಗೆ. ಹೋಗು ಆಯ್ತು, ಹೋಗು, ಖಾಲಿ ಗದ್ದೆ ನೀರು ಬಿಡ್ಬೇಕೇನೋ, ಹೋಗ್ ಬಿಡೋಗತ್ತಾಗೆ.
ನೋಡವ್ವ, ಕಿಟ್ಟಿ ವಿಚಾರ ಎಲ್ಲ ಮಾತಾಡಿದ್ದೀನಿ, ನೀನೇನೇ ಮಾಡಿದ್ರು ಕಿಟ್ಟಿ ಸೂಟ್ ಕೇಸಲ್ಲಿ ದುಡ್ಡು ತರ್ತಾನೆ.
ಹಾ ಹ್ಮ್ ಹ್ಮ್ ತತ್ತಾನೆ.
ದುಡ್ಡು ಅದೇ ಬರ್ತೀನಿ ಮಗಳೇ.
ಹ್ಮ್ ಹೋಗಪ್ಪ, ಹೋಗ್ ಹೋಗು. ನೀರ್ ಬಿಡ್ತೀನಿ ನೀರ್ ನೀರ್ ಬಿಡ್ತೀನಿ ನೀರ್ ಬಿಡ್ತೀನಿ ಅಂತ ಅರ್ಧ ರಾತ್ರಿಲೆಲ್ಲ ಹೋಯ್ತಾನೆ, ಎತ್ತ ಬಿಡ್ತಾವನು ನೀರ ನೀರ್ ಬಿಡ್ತೀನಿ.
ಬಂಗಾರಿ,
ಆ ಬಾ ಅನ್ಕಂಡೆ, ಇನ್ನು ಯಾಕೆ ಇದು ಬರಲಿಲ್ಲ ಅಂತ.
ಅಲ್ಲ ಕಣ್ರೆ, ಅಪ್ಪ ಮಗಳು ಸೇರ್ಕೊಂಡು ಏನು ಕುಣಿದದ್ದೇ ಕುಣಿದದ್ದು?
ಯಾಕೆ ನಿನ್ಗೆ ಹೊಟ್ಟೆ ಉರಿ ಬಂತ?
ಇಲ್ಲ ಕಣೆ, ನಿಮ್ಮಪ್ಪ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನೀನು ಒಪ್ಪಿಸ್ತೀನಿ ಅಂತ ಬಂದಿದ್ದ.
ಆ? ಯಾವುದೇ ಕಾರಣಕ್ಕೂ ನಾನು ನಿನ್ನ ಮದ್ವೆ ಆಗಲ್ಲ ಅಂತ ಆಗ್ಲೇ ನಮ್ಮ ಅಪ್ಪನ ಹತ್ರ ಹೇಳದ್ನಲ್ಲ.
ನಮ್ಮಪ್ಪನ ಅದೇ ಹಂಗಾರೆ.
ನಿನಗಿಂತ ನಿಮ್ಮ ಅಪ್ಪನೇ ವಾಸಿ, ನಿನ್ನನ್ನಾದ್ರೂ ಹುಟ್ಟಿಸವನೆ, ನೀನ್ ಅದು ಹುಟ್ಟಿಸ್ತೀಯಲ್ವ ಅಂತಾನೆ ನೋಡು.
ಹಾ ಏ ಬಂಗಾರಿ, ನನ್ನ ಮಾತಾ ಕೇಳು.
ಏನು
ಆ ಎಂಡ ಸತೀಶನ್ ಸವಾಸ ಮಾಡಿದ್ರೆ ಅವನು ಅಲ್ಲಿ ಬೋರ್ ಬಿತ್ತೀನಿ ಇಲ್ಲಿ ಬೋರ್ ಬಿತ್ತೀನಿ ಅಂತಾನೆ.
ಏನೋ ಹ್ಮ್
ಹುಷಾರು, ನಿನ್ ಬೋರ್ ಬಿಚ್ಚಿಬಿಟ್ಟನು.
ಪರವಾಗಿಲ್ಲ, ಬಿಚ್ಚಿರಿ ನನ್ ಬೋರೆ ತಾನೇ ಬಿತ್ತ, ನಿಂದಲ್ವಲ್ಲ ಓಲ.
ಈಗ ಬಂಗಾರಿ,
ಆ
ನಿನ್ಗೆ
ಯಾಕೆ ಗುಡುಗ್ ಬಂದ ತಕ್ಷಣ ಮೆತ್ ಮೆತ್ತಗ್ ಬರ್ತೀಯಾ?
ನೀನು ಒಪ್ಪಿಸ್ಬೇಕಲ್ವೇ? ನಿನಗೆ ನಕ್ಲೆಸ್ ತಂದು ಕೊಡ್ತೀನಿ ಅಂದೀವ್ನಿ. ಡಾಬ್ ನೀನ್ ಮಾಡ್ತೀಯಪ್ಪ? ನಿಂಗೆ ನೋಯ್ಬೇಕೆ ಮಾಡ್ಸಕ್ಕೆ? ನಂಗಲ್ವಪ್ಪ ನೋಯುದು.
ಹೋಗ್ಲಿ ಬಿಡು, ಅಷ್ಟೊಂದು ಪ್ರೀತಿಯಿಂದ ಮಾಡಿಸ್ಕೊಡ್ತಾ ಇದ್ದಾನಂದ್ರೆ ಮಾಡಿಸ್ಕೊಡ್ಲಿ.
ಹಾ, ಡಾಬ್ನು ಮಾಡ್ತೀನಿ, ಕಳಿಸು ಅಂದ್ರೆ ಕಳ್ಸನೆ. ಏಯ್, ಅವೆಲ್ಲ ಸರಿ ಇಲ್ಲ, ಸುಮ್ಮನಿರು. ಹಾ, ಡಾಬು, ನಕ್ಲೆಸು, ಗೋಮಯ ಸರ ಎಲ್ಲ ಮಾಡಿಸ್ತೀನಿ.
ಹ್ಮ್
ತಲೆ ಕೆಡ್ಸ್ಕೊಬಿಡ ಬಂಗಾರ. ಎಲ್ಲ ನಾಕ್ಬಿಟ್ಟು ಒಂಟೆತ್ತಿನ ಗಾಡೀಲಿ ಕೂರ್ಸ್ಕೊಂಡು ಊರ್ ಸುತ್ತ ಮೆರವಣಿಗೆ ಮಾಡಿಸ್ಕೊ ಬಂದ್ಬಿಡ್ತೀನಿ.
ಹ್ಮ್ ನೀನು ನನ್ನ ನಿಜವೇ?
ಹ್ಞೂ, ನಿಜ ನಿಜ ಬಂಗಾರ, ನಿಜ ಕಣ.
ನಿಜ? ನಿಮ್ಮ ಅವನನೆಗೂ?
ನಿಮ್ಮ ಅವನಾಣೆಗೂ.
ಹ್ಮ್ ಅದಕ್ಕೆ ನಮ್ಮ ಅವ್ವ ಬ್ಯಾಡ
ಓಹೋ, ಬಾಂತನ ನನಗೆ ಬೀಳ್ತದೆ. ನಿಮ್ಮ ಅವ್ವ ಇಲ್ಲ ಅಂದ್ರೆ ಬಾಣ್ತನೂ ನಾನೇ ಮಾಡ್ಬೇಕಲ್ಲಪ್ಪ. ನಿಮ್ಮ ಅಪ್ಪ ಇನ್ನೇನು ವರದಕ್ಷಿಣೆನೂ ಬೇಡ, ಇದು ಕೊಡೋದಿಲ್ಲ ಅಂತಾನೆ.
ಆ ಸೌಭಾಗ್ಯ ನನ್ಗೆ ಇದೆಯೋ ಇಲ್ವೋ ಅನ್ನೋದೇ ನನಗೆ ಡೌಟು.
ಯಾವ ಭಾಗ್ಯ?
ಸೌಭಾಗ್ಯ
ಅಯ್ಯ, ನಿಮ್ಮ ಅಪ್ಪ ನೀನ್ ಮದುವೆ ಮಾಡೋದು ಎಲ್ಲ ಭೋಗ್ಯ ಆಯ್ತದೆ ಅಂದ್ಬಿಟ್ಟು ಫ್ರೀಯಾಗಿ ಮದುವೆ ಮಾಡಿಸ್ತಾನ ನನಗೆ. ನೀನ್ ಸೌಭಾಗ್ಯನ ಬೇರೆ ಕಟ್ಕೊಂಡೆ ನೀನು. ನಿನ್ ಬಾಯಿಗೆ ಮಣ್ಣಾಕ ನಿಮ್ದೇ ಸಂಸಾರ ಮಾಡ್ಕೊಂಡು ನನ್ನ ಜೊತೆಲಿ ಇರು. ಹಾ, ಸುರೋಜ್ಕಮ್ಮೆ
ಆಗಲ್ಲ.
ಯಾಕೆ?
ಅಪ್ಪ ಬಂದ್ರೆ ಅರ್ಧಂಬರ್ಧ ಆಗೋಗುತ್ತೆ.
ಏ, ಅಪ್ಪ ಬಂದ್ರೆ ಮ್ಯಾಲಿನ ದೆವ್ವ ಬಿಡಿಸ್ಬಿಡಮ್ಮ, ತಲೆ ಯಾಕೆ ಕೆಡ್ಸ್ಕೊಂಡೀಯ? ಹಾ ಹಾ, ಏನಪ್ಪ ಅದು ನಿಂದು?
ಹಾ.
ನನ್ನೇ ಒಪ್ಕೊಳ್ದೆ ಕೂತವಳೆ, ಅದ್ರಲ್ಲಿ ಬೇರೆ ಇವಂದೆಲ್ಲ ಎಲ್ಲ ಆಡ್ತಾನೆ ಅಂತ ಮಧ್ಯದಲ್ಲಿ.